ಆತ್ಮೀಯ ಮಾಧ್ಯಮಿತರೇ ಮತ್ತು ಪತ್ರಿಕಾ ಮಾಧ್ಯಮದವರೇ ಇವತ್ತು ನಾವು ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮಗರ್ಜನೆ ಜಿಲ್ಲಾ ಬೆಂಗಳೂರು ನಗರ ಜಿಲ್ಲಾ ಸಮಿತಿ ವತಿಯಿಂದ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಆಯೋಜಿಸಲಾಗಿದೆ ಸೊ ಹಾಗಾಗಿ ಏನು ಪೇಜಾವರ ವಿಶ್ವ ಪ್ರಸನ್ನ ಸ್ವಾಮೀಜಿಗಳು ಉಡುಪಿ ಮತ್ತು ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠದ ಚಂದ್ರಶೇಖರ ಸ್ವಾಮೀಜಿಗಳವರು ಏನು ಕೊಟ್ಟಿರ್ತಕ್ಕಂಥ ಸಂವಿಧಾನ ವಿರೋಧಿ ಹೇಳಿಕೆ ಇದೊಂದು ಖಂಡನಾರ್ಹ ಯಾಕೆಂದರೆ ನಮ್ಮ ಭಾರತ ಸಂವಿಧಾನ ಒಂದು ಧರ್ಮಕ್ಕೆ ಅಥವಾ ಒಂದು ಜಾತಿಗೆ ಅಥವಾ ಒಂದು ವರ್ಗಕ್ಕೆ ಸೀಮಿತವಾದಿಲ್ಲ ಇದು ನಮ್ಮ ದೇಶದಲ್ಲಿ ಜಾತ್ಯತೀತ ಸಂವಿಧಾನ ಇರೋದರಿಂದ ಇವರು ಇವತ್ತು ಸಂವಿಧಾನದಿಂದ ನಮಗೆ ಯಾವುದೇ ರೀತಿಯಾದಂತಹ ನಮಗೆ ರಕ್ಷಣೆ ಇಲ್ಲ ನಮಗೆ ಇಲ್ಲಿರತಕ್ಕಂಥ ಏನು ಸಮುದಾಯಗಳನ್ನು ರಕ್ಷಣೆ ಮಾಡುವಂಥ ಸಂವಿಧಾನ ಬೇಕು ಅಂತ ಹೇಳಿರತಕ್ಕಂಥ ಅವಹೇಳನಕಾರಿ ಮಾತುಗಳು ಅವರಿಗೆ ಶೋಭೆ ತರುತ್ತಕ್ಕಂತಲ್ಲ ಯಾಕೆಂದರೆ ಇವತ್ತು ಮಠಗಳು ಒಂದು ಸಮುದಾಯ ಪ್ರಜ್ಞೆಯನ್ನು ಮೂಡಿಸ್ಬೇಕಂತ ಮಠಾಧೀಶರು ಈ ಧಾರ್ಮಿಕ ಸಂಸ್ಥೆಗಳು ಏನಿದ್ದಾವೆ ಈ ಧಾರ್ಮಿಕ ಸಂಸ್ಥೆಗಳು ಈ ರೀತಿಯಾಗಿ ಒಂದು ಖಂಡನಾರ್ಹ ಅವಹೇಳನಕಾರಿ ಮಾತುಗಳನ್ನು ಆಡಿರೋದು ಸಮಂಜಸವಲ್ಲ ಇದು ಸೂಕ್ತವೂ ಅಲ್ಲ ಹಾಗಾಗಿ ಇವರ ಕೊಟ್ಟಿರ್ತಕ್ಕಂಥ ಹೇಳಿಕೆ ಎನ್ನು ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮಗರ್ಜನೆ ತುಂಬ ಕ ಏನು ತೀವ್ರವಾಗಿ ಗಂಡಿಸ್ತಾ ಇದ್ದೇವೆ ಯಾಕಂದರೆ ಅವರು ಈ ಒಂದು ಸಮಾಜಘಾತುಕ ಕೆಲಸಗಳಲ್ಲಿ ಕೈ ಹಾಕಿರೋದು ಉತ್ತಮವಾದ ನಡೆಯಲ್ಲ ಹಾಗಾಗಿ ಯಾವುದೇ ಇಲ್ಲಿರ್ತಕ್ಕಂಥ ಭಾರತ ದೇಶದಲ್ಲಿ ಸರ್ವಧರ್ಮಗಳು ಇದೆ ಸರ್ವ ಜಾತಿಗಳು ಇದೆ ಯಾಕಂದರೆ ಅಂಥ ಸರ್ವಧರ್ಮಕ್ಕೂ ಸರ್ವ ಜಾತಿಗಳಿಗೂ ಸಮಾನತವಾದಂಥ ಒಂದು ಸಂವಿಧಾನವನ್ನು ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರೋದು ಒಂದು ವಿಶ್ವಮಟ್ಟದ ಸಂವಿಧಾನ ಅಂತ ಹೇಳ್ಬೋದು ಅಂಥ ಒಂದು ಸಂವಿಧಾನವನ್ನು ಇಲ್ಲಿ ಅವಹೇಳೆಯನಕಾರಿಯಾಗಿ ಮಾತನಾಡಿ ಒಂದು ಜಾತಿ ಧರ್ಮಗಳ ಮಧ್ಯೆ ಏನು ಇವತ್ತು ಸಾರ್ವಜನಿಕ ವಲಯದಲ್ಲಿ ಒಂದು ಬೆಂಕಿ ಹಚ್ಚುವ ಒಂದು ಕೆಲಸಕ್ಕೆ ಕೈ ಹಾಕಿದ್ದಾರೆ ಈ ಒಂದು ಸ್ವಾಮೀಜಿಗಳ ಹೇಳಿಕೆಯನ್ನು ನಾವು ಒಪ್ಪೋದಿಲ್ಲ ಯಾಕಂದರೆ ಈ ಕೂಡಲೇ ತಪ್ಪೊಪ್ಪಿಗೆಯನ್ನು ಪತ್ರಿಕಾ ಅಥವಾ ಮಾಧ್ಯಮ ಮುಖಾಂತರ ಸಹ ಕೊಡಬೇಕು ಅವರು ಕೊಟ್ಟಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಮ್ಮ ಕರ್ನಾಟಕ ದಲಿತ ಸಂಘ ಸಮಿತಿ ಭೀಮಗರ್ಜನೆ ತುಂಬ ಬೇರೆ ಬೇರೆ ಮಟ್ಟದಲ್ಲಿ ನಾವು ಇಡೀ ರಾಜ್ಯಾದಂಥ ತೀವ್ರವಾದ ಒಂದು ಒಂದು ರ್ಯಾಲಿಗಳನ್ನು ಮಾಡಬೇಕಾಗ್ತದೆ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ ಜೈ ಭೀಮ್ ಜೈ ಕರ್ನಾಟಕ ಸರಿ ಇವತ್ತು ಸಂವಿಧಾನ ಕಲ್ಲು ಸಮಿತಿಯನ್ನು ಭಾರತ ವಿ ಪೀಪಲ್ ಆಫ್ ಇಂಡಿಯಾ ಅಂತ ಅಡ್ಯಾಪ್ಟ್ ಮಾಡಿಕೊಂಡು ಇವತ್ತಿಗೆ ಎಪ್ಪತ್ತ ಐದು ವರ್ಷದ ಆ ಆಚರಣೆ ಮಾಡಿಕೊಡುವಂಥ ಸಂದರ್ಭದಲ್ಲೇ ಆ ಮೀಸಲಾತಿಯನ್ನು ಬಹುಪಾಲು ಪಡೆದಂಥ ಸಮುದಾಯಗಳ ಮಠದ ಸ್ವಾಮೀಜಿಯೊಬ್ಬರು ರಾಜಕಾರಣವೇ ಬೇಕಾಗಿಲ್ಲ ಅವರಿಗೆ ಆ ಸಂವಿಧಾನವೇ ಒಂದು ವಾಕ್ ಸ್ವಾತಂತ್ರ್ಯವನ್ನು ಕೊಟ್ಟಿರುತ್ತದೆ ಆ ವಾಕ್ ಸ್ವಾತಂತ್ರ್ಯವನ್ನು ಸಂವಿಧಾನದ ವಿರುದ್ಧವೇ ಬಳಸುವಂಥದ್ದು ಆ ಸ್ವಾಮೀಜಿಗೆ ಕನಿಷ್ಠ ಪ್ರಜ್ಞೆ ಇದೆಯಾ ವಾಕ್ಸ್ವಾತಂತ್ರ್ಯವನ್ನು ನಮ್ಮ ಏನು ಸಂವಿಧಾನ ಪ್ರತಿಯೊಬ್ಬರಿಗೂ ಕೊಟ್ಟಿದೆ ಹೊರತು ಅದನ್ನು ಹವೇಳನಕಾರಿಯಾಗಿ ಬಳಸೋದು ಇದೊಂದು ವಿಶ್ವ ಇದೊಂದು ರಾಷ್ಟ್ರದ್ರೋಹ ಅಂತ ಹೇಳ್ಬೋದು ಯಾಕಂದರೆ ಅಂಥ ಒಂದು ಉತ್ತಮವಾದಂಥ ಸಂವಿಧಾನ ನಮ್ಮ ದೇಶದ್ದಾಗಿದೆ ಇದು ತುಂಬ ಖಂಡನದ ವಿಷಯ ಯಾಕಂದರೆ ಒಬ್ಬ ಸ್ವಾಮೀಜಿಗಳು ಸಮಾಜದ ನೈತಿಕತೆಯ ಬಗ್ಗೆ ತುಂಬ ಕಾಳಜಿ ಇರತಕ್ಕಂಥವರು ಇಂಥ ಧಾರ್ಮಿಕ ಸಂಸ್ಥೆಗಳು ಅಥವಾ ಯಾವುದೇ ಒಂದು ವ್ಯಕ್ತಿಗತವಾಗಿ ಈ ರೀತಿ ಮಾತಾಡೋದು ಸೂಕ್ತವಲ್ಲ ಇದು ಈಗ ಮತ್ತೊಂದು ಉಡುಪಿ ಮಠದ ಸ್ವಾಮೀಜಿ ಅಂತಾರೆ ಹತ್ತು ಪರ್ಸೆಂಟ್ ಬೀಸಲಾತಿಯನ್ನು ಪಡೆದಂಥ ತುಂಬ ಅದು ಅದನ್ನು ಪಡೆದಾದ ನಂತರವೂ ಸಂವಿಧಾನ ನಮ್ಮ ಪರವಾಗಿರಬೇಕು ಅಂತ ಹೇಳ್ತೇನೆ ಸಂವಿಧಾನ ಅವರ ಒಬ್ಬರ ಸೊತ್ತಲ್ಲ ಇದು ಇದು ಯಾಕಂದರೆ ನಮ್ಮ ದೇಶದಲ್ಲಿ ಜಾತ್ಯತೀತವಾದಂಥ ಇರತಕ್ಕಂಥ ಸಮುದಾಯಗಳು ಅಥವಾ ಧರ್ಮಗಳಿದ್ದಾವೆ ಆ ಧರ್ಮಕ್ಕೆ ಎಲ್ಲ ಧರ್ಮಗಳಿಗೂ ಅನುಗುಣವಾಗಿ ಸಂವಿಧಾನ ರಚನೆಯಾಗಿದೆ ಆದರೆ ವ್ಯಕ್ತಿಗತವಾದಂಥ ಒಂದು ಈ ಒಂದು ಏನೂ ಸಂವಿಧಾನ ಅಲ್ಲ ಇದು ಪ್ರತಿಯೊಬ್ಬರಿಗೂ ಹೊಟ್ಟೆಯಲ್ಲಿ ಹುಟ್ಟ ಮಗು ತಾಯಿ ಗರ್ಭದಲ್ಲಿ ಇರತಕ್ಕಂಥ ಮಗುನೂ ಕೂಡ ಇವತ್ತು ರಕ್ಷಣೆ ಮಾಡತಕ್ಕಂಥ ಸಂವಿಧಾನ ಅದು ಇದೆ ಅಂದರೆ ಅಂದರೆ ನಮ್ಮ ಭಾರತ ಸಂವಿಧಾನ ಆದರೆ ಇದು ವೈಯಕ್ತಿಕವಾಗಿ ಬಳಸ್ಕೊಂಡು ಇಲ್ಲಿ ಏನಾಗ್ತದೆ ಅಂದರೆ ಗೊಂದಲಗಳನ್ನು ಜನಗಳ ಮಧ್ಯೆ ಧರ್ಮಗಳ ಮಧ್ಯೆ ಇಲ್ಲಿ ಬೆಂಕಿ ಹಚ್ಚುವಂಥ ಕೆಲಸಕ್ಕೆ ಸೊ ಕೈ ಹಾಕಿದ್ದಾರೆ ಇದು ಈಗ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಖಂಡಿಸಿದ್ದಾರೆ ಅವರದೇ ಸಮುದಾಯದ ಪ್ರಮುಖ ನಾಯಕ ಅಂದರೆ ಆರ್ ಅಶೋಕ್ ಅವರದೇ ಸಮುದಾಯದವರು ಸ್ವಾಮೀಜಿಯನ್ನು ಮುಟ್ಟಲಿ ನೋಡೋಣ ಅನ್ನುವಂತಹ ಮಾತನ್ನ ಹೇಳ್ತಾರೆ ಈ ಹಿಂದೆ ಅವರು ಅಧಿಕಾರ ಅಧಿಕಾರವನ್ನು ಸ್ವೀಕಾರ ಮಾಡಿದ್ರು ಸಚಿವರಾಗಿದ್ದರು ಮಂತ್ರಿಗಳಾಗಿದ್ದರು ಇದ್ರ ಹೇಳಿಕೆ ಆರ್ ಅಶೋಕ್ ಅವರು ಅವರು ಸಹ ಏನು ಯಾವುದೇ ಉನ್ನತ ಜಾತಿಗೆ ಅಥವಾ ಉನ್ನತ ಧರ್ಮಕ್ಕೆ ಸಂಬಂಧಪಟ್ಟವರಲ್ಲ ಅವರು ಇಂಥ ಒಂದು ವಿಚಾರಗಳಲ್ಲಿ ಒಬ್ಬ ಸ್ವಾಮೀಜಿಗಳಿಗೆ ಬಗ್ಗೆ ಅವ್ರಿಗೆ ರಕ್ಷಣೆಗೆ ನಿಂತಿರೋದು ತುಂಬ ತಪ್ಪು ಇದು ಇದನ್ನು ನಾವು ತೀವ್ರವಾಗಿ ಕಂಡಿಸ್ತಾ ಇದ್ದೇವೆ ಅವರಿಗೆ ಇದು ಶೋಭೆ ತರತಕ್ಕಂಥ ವಿಚಾರ ಅಲ್ಲ ಇದು ಈಗ ಜನವರಿ ಮೊದಲು ಕೋರೆಗಾಂವ್ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ ರಾಜ್ಯಾದ್ಯಂತ ದಲಿತರು ಸಂವಿಧಾನ ರಕ್ಷಣೆ ಮಾಡೋದಕ್ಕೆ ಮುಂದೆ ಬರ್ತಾ ಇದ್ದಾರೆ ಎಲ್ಲ ಒಂದ್ ಕಡೆ ದಲಿತರು ಕೂಡ ಈ ಬಗ್ಗೆ ಪ್ರಶ್ನೆಗಳನ್ನ ಎತ್ತಿಲ್ಲ ಈವರೆಗೆ ಇಷ್ಟು ದಿವಸ ಆಗಿದೆ ಹೇಳಿಕೆಗಳಲ್ಲಿ ಆಗಿ ಎಪ್ಪತ್ತೈದು ವರ್ಷದ ಸಂವಿಧಾನವನ್ನ ಜಾರಿಗೆ ಮಾಡಿದಂತ ದಿನವನ್ನಾಗಿ ಒಬ್ಬರು ಕೂಡ ದಲಿತ ಸಂಘಟನೆಗಳು ಈ ಬಗ್ಗೆ ಸೊಳ್ಳಿರ್ತಾ ಇಲ್ಲ ಏನ್ ಹೇಳಿ ಈಗಾಗಲೇ ಆ ದಲಿತ ಸಂಘಟನೆಗಳು ಕೆಲವರು ವೈಯಕ್ತಿಕವಾಗಿ ಸಂಘಟನೆಗಳನ್ನ ಬಳಸ್ಕೊಳ್ತಾ ಇದ್ದಾರೆ ಬಟ್ ಅದರ ಬಗ್ಗೆ ನಾವು ಹೆಚ್ಚು ಚರ್ಚೆಗೆ ಗ್ರಾಸ ಹೋಗೋದೇನು ಬೇಡ ಅನಿಸುತ್ತೆ ಆದರೆ ಕೋರೆಗಾವ್ ವಿಜಯೋತ್ಸವ ಏನಿದೆ ಅದನ್ನು ನಾವು ಸಹ ಆಚರಣೆ ಮಾಡ್ತಾ ಇದ್ದೀವಿ ಇದು ಒಂದು ವಿಶ್ವ ದಾಖಲೆಯ ಒಂದು ಯುದ್ಧ ಅಂತ ಹೇಳ್ಬೋದು ಇದು ಕೋರೆಗಾವ್ ಯುದ್ಧ ಒಂದು ವಿಶ್ವ ದಾಖಲೆ ಯುದ್ಧ ಯಾಕಂದರೆ ಐನೂರು ಜನ ಮಹಾನ್ ಸೈನಿಕರು ಇಪ್ಪತ್ತೆಂಟು ಸಾವಿರ ಪೇಶ್ವೆ ಸೈನಿಕರನ್ನು ಬಡಿದು ಅವತ್ತು ಯುದ್ಧ ಗೆದ್ದಂತಹ ಒಂದು ಜನವರಿ ಒಂದನೇ ತಾರೀಕು ಇದು ವಿಶ್ವ ದಾಖಲೆಯ ದಿನ ಹಾಗಾಗಿ ಅದು ಪ್ರತಿಯೊಬ್ಬರಿಗೂ ಸೊ ಅರ್ಥ ಆಗಬೇಕು ಆದರೆ ಈ ಒಂದು ನಮ್ಮ ಒಂದು ಏನು ಈ ಜನವರಿ ಒಂದರಂದು ಆದಂತಹ ಭೀಮ ಕೊರಂಗು ಇದ್ದ ಇದನ್ನು ತಾಳಲಾರದೆ ಇದ್ರ ಬಗ್ಗೆ ಅವರು ವೈಯಕ್ತಿಕ ದ್ವೇಷಗಳನ್ನು ಇಟ್ಟುಕೊಂಡು ಜನಸಮುದಾಯಗಳ ಮಧ್ಯೆ ಬೆಂಕಿ ಹಚ್ಚತಕ್ಕಂಥ ಕೆಲಸಗಳು ಇಂಥ ಸ್ವಾಮೀಜಿಗಳು ಮಾಡ್ತಾ ಇರೋದು ಖಂಡನಾರ್ಹ ವಿಷಯ ಇದನ್ನು ಯಾವುದೇ ನಮ್ಮ ದಲಿತ ಸಂಘಟನೆಗಳು ನಾವು ಒಪ್ಪೋದಕ್ಕೆ ಸಿದ್ಧರಿಲ್ಲ ಇದೇ ಇದೇ ರೀತಿಯಾಗಿ ಮುಂದುವರೆದರೆ ಮುಂದಿನ ದಿನಗಳಲ್ಲಿ ನಾವು ತಕ್ಕ ಉತ್ತರವನ್ನು ಕೊಡಲಿಕ್ಕೆ ರೆಡಿ ಇದ್ದೀವಿ ಅಂತ ಹೇಳ್ತೀವಿ ಅನೇಕಂದು ರಾಜ್ಯ ರಾಜಧಾನಿಗೆ ಬಿಸಿಲು ಕ್ಷೇತ್ರ ಸಿಂಹಪಾಲು ದಲಿತ ಸಂಘಟನೆಗಳು ಇಲ್ಲಿಂದಲೇ ಹುಟ್ಟನ್ನು ಪಡೆದುಕೊಂಡಿರುತ್ತವೆ ಎಷ್ಟೋ ಜನ ಮಹನೀಯರು ಇದ್ದಾರೆ ಈಗಿಲ್ಲ ಆದರೂ ಆ ಚಳುವಳಿ ಒಂದು ಸಂವಿಧಾನ ರಕ್ಷಣೆ ಮಾಡಬೇಕು ಮತ್ತೆ ಸಂವಿಧಾನವನ್ನು ಗಟ್ಟಿಗೊಳಿಸಬೇಕು ಅನ್ನೋಂಥ ಸಾವಿರಾರು ಕಾರ್ಯಕ್ರಮಗಳನ್ನು ಹೊಂದಿದೆ ಯಾಕೆ ದಿವ್ಯ ಮೌನ ಇದು ಮಾಡ್ತಾ ಇದ್ದಾರೆ ಎಲ್ಲ ಒಂದು ಕಡೆ ಇದನ್ನು ಒಪ್ಪತಾ ಇದ್ದಾರಾ ಸ್ವಾಮೀಜಿ ಹೇಳಿಕೆಗಳನ್ನು ಇಬ್ಬರು ಮಠದ ಸ್ವಾಮೀಜಿಗಳು ಈ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ಇಲ್ಲಿ ಮೌನ ಯಾವುದೂ ಇಲ್ಲ ಯಾಕೆ ಅಂತ ಹೇಳಿದ್ರೆ ಈಗಾಗಲೇ ಅನೇಕ ಜನರಿಗೆ ಇದರ ಬಗ್ಗೆ ಚರ್ಚೆಗಳು ನಡೀತಾ ಇದೆ ಸ್ವಾಮೀಜಿಯವರು ಏನು ಮಾತಾಡಿದರೆ ಇದನ್ನ ಖಂಡಿಸುವಂತ ಕಾರ್ಯಕ್ರಮಗಳೇನು ಆಗ್ತಾ ಇದೆ ಸಾಕಷ್ಟು ಜನ ಅವರನ್ನು ತೀವ್ರವಾಗಿ ಕಣ್ಸಿರ್ತಕ್ಕಂಥದ್ದನ್ನು ಕೂಡ ಇವತ್ತು ತಮ್ಮ ಮಾಧ್ಯಮದಲ್ಲೇ ಪ್ರಸಾರ ಆಗ್ತಾಯಿದೆ ಇನ್ನು ಮುಂದಿನ ದಿನಗಳಲ್ಲಿ ಏನು ಸ್ವಾಮೀಜಿಗಳ ಹೇಳಿಕೆ ಏನು ಕೊಟ್ಟಿದ್ದಾರೆ ಇವರದು ಒಂದು ಒಂದು ರೀತಿಯ ಅಜ್ಞಾನ ಎದ್ದು ಕಾಣ್ತಾ ಇದೆ ಅಂತಕ್ಕಂಥದ್ದು ಇಲ್ಲಿ ಬಹಳ ಮುಖ್ಯವಾಗಿ ನಾನು ಹೇಳೋದಕ್ಕೆ ಬಯಸ್ತೀನಿ ಯಾಕೆಂದರೆ ಸ್ವಾಮೀಜಿಗಳಿಗೆ ಇರಬೇಕಾಗಿರತಕ್ಕಂಥ ಸಾಮಾನ್ಯ ಪ್ರಜ್ಞೆಯನ್ನು ಕೂಡ ಕಳ್ಕೊಂಡು ಈ ರೀತಿ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ ಅಂತೇಳಿದ್ರೆ ಇವರು ಆ ಸ್ಥಾನಕ್ಕೆ ಕೊಡ್ತಾ ಕೊಡ್ತಾಯಿರ್ತಕ್ಕಂಥ ಅಗೌರವ ಏಕೆಂತಂದರೆ ಭಾರತದಲ್ಲಿ ಅದ್ರ ಜೊತೆಗೆ ನಮ್ಮ ಕರ್ನಾಟಕದಲ್ಲಿ ಸ್ವಾಮೀಜಿಗಳಿಗೆ ಒಂದು ವಿಶಿಷ್ಟವಾದ ಒಂದು ಸ್ಥಾನಮಾನವನ್ನು ಜನತೆ ಕೊಟ್ಟಿದ್ದಾರೆ ಅದನ್ನು ಉಳಿಸಿಕೊಳ್ಳುವ ನಿಟ್ಟಿನಲ್ಲಿ ಇವರು ಕೇವಲ ಒಂದು ಜಾತಿ ಅಥವಾ ಒಂದು ಧರ್ಮ ಇದಕ್ಕೆ ಸೀಮಿತವಾಗೋದು ಇದು ಕಣ್ಣನಾರ್ಹ ಯಾಕೆಂದರೆ ಬಸವಣ್ಣನ ಹುಟ್ಟಿದ ನಾಡು ನಾವು ಏನು ಬಸವಣ್ಣನವರ ವಿಶ್ವ ಮಾನವಂತವೇನು ಕರಿತೀವಿ ಅವರ ಒಂದು ತ್ಯಾಗ ಅವರ ಒಂದು ಸಮಾನತೆಯ ಬದುಕು ಅವರ ಒಂದು ವಚನಗಳು ಇವತ್ತು ವಿಶ್ವಮಟ್ಟಕ್ಕೆ ವ್ಯಾಪಿಸಿರೋದು ನೋಡಿದ್ರೆ ಅವರ ಎಂಥ ಮಹಾನ್ ವ್ಯಕ್ತಿ ಅನ್ನೋ ಅನ್ನೋದು ನಮಗೆಲ್ಲರಿಗೂ ಕೂಡ ಗೊತ್ತಿದೆ ಅವರ ಸಿದ್ಧಾಂತಗಳನ್ನು ಕೂಡ ಇವತ್ತು ಸಾಕಷ್ಟು ಜನ ಅಳವಡಿಸ್ಕೊಂಡಿದ್ದಾರೆ ಆದರೆ ಇತ್ತೀಚೆಗೆ ಒಂದು ರೀತಿಯ ಒಂದು ಹೇಳೋದಕ್ಕೆ ಒಂದು ಅಸಹಾಯಕರವಾಗಿರ್ತಕ್ಕಂಥ ಒಂದು ಸ್ವಾಮೀಜಿಗಳು ಈ ಮಟ್ಟಕ್ಕೆ ಇಳಿಯೋದು ಖಂಡಿತ ಅವರ ವ್ಯಕ್ತಿತ್ವಕ್ಕೆ ಶೋಭೆ ತರೋದು ಅಂಥದ್ದಲ್ಲ ಅಂತಕ್ಕಂಥದ್ದನ್ನು ಕರ್ನಾಟಕ ಸಂಘರ್ಷ ಸಮಿತಿ ಭೀಮಗರ್ಜನೆ ತೀವ್ರವಾಗಿ ಖಂಡಿಸ್ತದೆ ಒಬ್ಬ ವ್ಯಕ್ತಿಯ ಚಾರಿತ್ರ್ಯವನ್ನ ಅನ್ನ ನಾಲ್ಕಿಗೆ ಹೇಳ್ತದಂತೆ ಅದನ್ನ ಅವರೇನೋ ಹೇಳಿದ್ರು ಆದ್ರೆ ಒಂದು ರಾಷ್ಟ್ರೀಯ ಪಕ್ಷ ದೇಶದಲ್ಲಿ ಆಡಳಿತದಲ್ಲಿರುವಂತಹ ರಾಷ್ಟ್ರೀಯ ಪಕ್ಷದ ನಾಯಕರು ಹೇಳ್ತಿರೋದು ಸರಿನ ಈಗಾಗ್ಲೇ ಬಹಳಷ್ಟು ಜನ ಸಂವಿಧಾನವನ್ನು ಬದಲಾವಣೆ ಮಾಡಕ್ಕೆ ನಾವು ಬಂದಿದ್ದೀವಿ ಅಂತ ಹೇಳದಂತ ನಳಿನ್ ಕುಮಾರ್ ಕಟೀಲ್ ಆಗ್ಬೋದು ಇವರೆಲ್ಲ ಹೇಳ್ತಾ ಇದ್ದಾರೆ ಆದ್ರೆ ಸ್ವಾಮೀಜಿ ಮೂಲಕ ಈ ರೀತಿ ಹೇಳ್ಸಿದ್ರ ಎಲ್ಲ ಒಂದ್ ಕಡೆ ಆ ಸಮುದಾಯದ ಬರ ಬಗ್ಗೆ ಅವ್ರ ಬಾಯಲ್ಲಿ ಹೇಳಿಕೆ ಹೇಳಿದಾಗ ಬೆನ್ನಿಗೆ ನಿಂತು ಬಿಜೆಪಿ ಎಲ್ಲ ಒಂದು ಕಡೆ ಸಮರ್ಥನೆ ಮಾಡ್ಕೊಳ್ತಾ ಇದೆ ಅಂತಂದ್ರೆ ಈ ರಾಜಕೀಯ ಭವಿಷ್ಯ ಧಾರ್ಮಿಕ ಮತ್ತು ಸಾಮಾಜಿಕ ಎಲ್ಲೋ ಇತ್ತು ಸಂವಿಧಾನದ ಆಶಯಗಳು ಅಂತ ನಿಜ ಏಕೆಂದ್ರೆ ಇತ್ತೀಚೆಗೆ ಮಠಗಳು ಏನಾಗ್ತಾ ಇದೆ ಅಂತ ಹೇಳಿದ್ರೆ ಈ ನಾಡಿನ ಜನರ ದೀನದಲಿತರ ಬಡವರ ಪರವಾಗಿ ಇವತ್ತು ಸರ್ಕಾರಗಳನ್ನು ಪ್ರಶ್ನೆ ಮಾಡ್ತಕ್ಕಂಥ ಸ್ವಾಮೀಜಿಗಳು ಇವತ್ತು ಎಲ್ಲೋ ಒಂದು ಕಡೆ ರಾಜಕೀಯ ಪಕ್ಷಗಳ ಒಂದು ಗುಲಾಮಗಿರಿಯ ಹಂತಕ್ಕೆ ಹೋಗ್ತಾ ಇದ್ದಾರೆ ಅಂತಕ್ಕಂಥ ಒಂದು ಅನುಮಾನ ಇದೆ ಇವರು ರಾಜಕೀಯ ಪಕ್ಷದ ನಾಯಕರು ನಡೆದುಕೊಳ್ಳುವಂಥ ನೀತಿಗಳನ್ನ ತಿದ್ದುವಂಥ ಒಂದು ಸ್ವಾಮೀಜಿಗಳಾಗಬೇಕೇ ಹೊರತು ಅದನ್ನು ಓಲೈಸುವಂಥ ರಾಜಕೀಯನ ಓಲೈಸುವಂಥ ಒಂದು ಮಟ್ಟಕ್ಕೆ ಸ್ವಾಮೀಜಿಗಳು ಬರ್ತಾರೆ ಅಂತೇಳಿದ್ರೆ ಇವರು ಮಠ ಯಾಕೆ ಬೇಕು ಇವರ ಕಾವ್ಯನ್ನು ಕಳಿಸಿಟ್ಟು ಅದಕ್ಕೆ ಒಂದು ಗೌರವವನ್ನು ಕೊಟ್ಟು ಇವರು ರಾಜಕೀಯಕ್ಕೆ ಬರಲಿ ಯಾವುದಾದ್ರೂ ಒಂದು ಪಾರ್ಟಿಗೆ ಸೇರಿಕೊಳ್ಳಿ ಆದರೆ ಒಂದು ಸಂಸ್ಥಾನ ಮಠದ ಪೀಠಾಧ್ಯಕ್ಷರಾಗಿ ಈ ರೀತಿ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಸಂವಿಧಾನದ ಒಂದು ಆಶಯದಲ್ಲಿರ್ತಕ್ಕಂಥವರು ನೀವು ಈ ರೀತಿ ಹೇಳಿಕೆಗಳನ್ನು ಕೊಡುವಂಥದ್ದು ಬಹಳ ಖಂಡನಾರ್ಹ ಇದನ್ನು ನಾವು ಯಾವುದೇ ಕಾರಣಕ್ಕೂ ನಾವು ಒಪ್ಪಡೋದಿಲ್ಲ ಅಂತಕ್ಕಂಥ ಮಾತನ್ನು ನಾವು ದೃಢ ಸಂಕಲ್ಪದಿಂದ ನಾವು ಹೇಳ್ತೀವಿ ಸ್ನೇಹಿತರೆ ನಾವು ಏನು ಈ ದಿನ ಉಡುಪಿ ಸ್ವಾಮೀಜಿಗಳು ಮತ್ತು ಸ್ವಾಮೀಜಿಗಳು ಇಬ್ಬರು ಸ್ವಾಮೀಜಿಗಳು ಏನು ಸಂವಿಧಾನವಾಗಿ ನಡ್ಕಾಡಿದ್ದಾರೆ ಅವರ ವಿರುದ್ಧವಾಗಿ ನಾವು ಇವತ್ತು ಎಲ್ಲ ದಲಿತ ಸಂಘರ್ಷ ಸಮಿತಿ ಬಿ ಇದು ಭೀಮಾ ಮತ್ತು ಕೆ ಜಿ ಎಸ್ಸು ಎರಡೂ ಸೇರಿ ನಾವು ಅವರು ವಿರುದ್ಧ ಮಾತಾಡಬಾರ್ದು ಮುಂದೆ ಮಾತಾಡಿದ್ರೆ ಇದೇ ರೀತಿ ಮಾತಾಡಿದ್ರೆ ಅವ್ರಿಗೆ ನಾವು ಮುಂದಿನ ಪಾಠ ಕಲಿಸ್ತೀರಿ ಅಂತ ನಾವು ಇಡೀ ಜಿಲ್ಲೆ ಮಟ್ಟದಲ್ಲೇ ಆಗಲಿ ಇಡೀ ಕರ್ನಾಟಕದಲ್ಲಿ ಇದು ಇಡೀ ಕರ್ನಾಟಕದಾಗ ನಾವು ಅವ್ರಿಗೆ ಪಾಠ ಕಲಿಸ್ತೀರಿ ಅಂತ ಹೇಳಿ ಎಲ್ಲ ಈ ಎರಡೂ ಸಂಘಟನೆ ಸೇರಿ ನಾವು ಮುಂದಿನ ದಿನಗಳಲ್ಲಿ ನಾವು ಹಿಂಗೆ ಆಗ್ತಾ ಆಯ್ತು ಅಂದರೆ ಸಂವಿಧಾನ ವಿರುದ್ಧವಾಗಿ ಆಯ್ತಂದರೆ ನಾವು ಮುಂದಿನ ಹೋರಾಟ ನಾವು ಮಾಡ್ತೀರಂತ ಹೇಳುತ್ತಾ ಎರಡು ಮಾತುಗಳಲ್ಲಿ ನಾವು ಜೈ ಭೀಮ್ ಜೈ ಕರ್ನಾಟಕ ಕರ್ನಾಟಕ ಸರ್ಕಾರ ಜಾಗೃತಿ ರಥವನ್ನ ಏನೋ ಒಂದು ಕಾರ್ಯಕ್ರಮ ಮಾಡಿದ್ರು ಡಿ ಕೆ ಶಿವಕುಮಾರ್ ಉಪ ಆಗಿ ಅನೇಕಲ್ಲೇ ಚಿಂತೆ ಕೊಟ್ಟರು ಅವರು ಸುಮೋಟೋ ಕೇಸನ್ನ ಬುಕ್ ಮಾಡಿಕೊಂಡು ಬಂದರು ಸ್ವಯಂ ಪ್ರೇರಿತವಾಗಿ ಪ್ರಕರಣವನ್ನ ಸಂವಿಧಾನ ವಿರುದ್ಧ ಯಾರೇ ಹೇಳಿಕೆ ಕೊಡ್ಲಿ ಸರ್ಕಾರ ಅದನ್ನ ಪ್ರಕರಣ ದಾಖಲಿಸ್ಬೇಕಾಗಿತ್ತು ಈವರೆಗೆ ಆಗಿಲ್ಲ ಏನೋ ಒಂದ್ ಕಡೆ ಸಾಫ್ಟ್ ಇದ್ದ ಅವ್ರ ಹೇಳಿಕೆ ಮೇಲೆ ಅವರು ಈಗ ಸಾ ಸ್ವಾಮೀಜಿಗಳು ಇರೋದಾಗ ಮ ಇದು ಹೇಳಿದ ಹೇಳಿಕೆ ಕೊಟ್ಟಿರ್ತಾರೆ ಅಂತಂದರೆ ಈಗ ನಾವು ಹೋರಾಟ ಸಂಘಟನೆ ಹೋರಾಟಗಾರರು ನಾವೆಲ್ಲ ಮುಂದಿನ ದಿನಗಳಲ್ಲಿ ಅವರು ಮಾಡಲಿಲ್ಲ ಅಂತಂದರೆ ಅವ್ರ ಮೇಲೆ ಕೇಸು ದಾಖಲೆ ಮಾಡಲಿಲ್ಲ ಅಂತಂದರೆ ನಾವು ಮುಂದಿನ ಹೆಚ್ಚಿನ ಹೋರಾಟ ಮಾಡಬೇಕಾಗ್ತಾರೆ ಸರ್ಕಾರದ ವಿರುದ್ಧವಾಗಿ